Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವಂಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ಪೋಷಕರು ಮಕ್ಕಳನ್ನು ಬೆಳೆಸುವ ವಿಧ ಮತ್ತು ಆತ್ಮವಿಶ್ವಾಸ ಈ ಕುರಿತು ಸರ್ಜಿ ಗ್ರೂಪ್ ಆಫ್ ಹಾಸ್ಪಿಟಲ್ನ ಚೇರ್ಮನ್ ಮತ್ತು ವಿಧಾನ ಪರಿಷತ್ತಿನ ಶಾಸಕರು ಹಾಗೂ ಮಕ್ಕಳ ತಜ್ಞರಾದಂತಹ ಡಾಕ್ಟರ್ ಧನಂಜಯ ಸರ್ಜಿ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, I M A ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಸರ್ಜಿ ಗ್ರೂಪ್ ಆಫ್ ಹಾಸ್ಪಿಟಲ್ನ ಚೇರ್ಮನ್ ಮತ್ತು ವಿಧಾನ ಪರಿಷತ್ತಿನ ಶಾಸಕರು ಆದಂತಹ ಡಾಕ್ಟರ್ ಧನಂಜಯ್ ಸರ್ಜಿ ಅವರು. ಧನಂಜಯ್ ಸರ್ಜಿ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ ಸರ್.
ಈಗ ನಮ್ಮ ಕೇಳುಗರಿಗೆ ಮೊದಲನೇದಾಗಿ
I M A ಇವಾಗ ಈ ಸತಿ ಅಮೃತ ಕಾಲದಲ್ಲಿ ಇದ್ದೇವೆ. ಹೇಗೆ ಭಾರತ ದೇಶ ಇವತ್ತು ಅಮೃತ ಕಾಲದಲ್ಲಿದೆಯೋ ಹಾಗೆ ಅಮೃತ ಮಹೋತ್ಸವವನ್ನು I M A Shivamogga branch ಮಾಡ್ತಾ ಇದೆ. ಹಾಗಾಗಿ ಅಮೃತ ಮಹೋತ್ಸವದ ಅಂಗವಾಗಿ ಸುಮಾರು ಎಪ್ಪತ್ತೈದು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಈ ವರ್ಷ ಮಾಡಬೇಕು ಅಂತ ಮಾಡಿದೆ. ಆ ನಿಟ್ಟಿನಲ್ಲಿ ಈ ಈ ಕಾರ್ಯಕ್ರಮವು ಕೂಡ ಈ ಅಮೃತ ಮಹೋತ್ಸವದ ಪ್ರಯುಕ್ತ ಮಾಡ್ತಾ ಇದ್ದೀವಿ. ಒಬ್ಬೊಬ್ಬ ತಜ್ಞ ವೈದ್ಯರು ಒಂದೊಂದು ಟಾಪಿಕ್ ಬಗ್ಗೆ ಒಂದು ಮಾತಾಡುವಂಥ ಒಂದು ಪ್ಲ್ಯಾನನ್ನು ಈ ಸತಿ I M A ಅಮೃತ ಮಹೋತ್ಸವದ ಪರವಾಗಿ ಮಾಡಿದ್ದೇವೆ.
ಡಾಕ್ಟರ್ ಧನಂಜಯ್ ಸರ್ಜಿ ಅವರೇ, ತಾವು ಮಕ್ಕಳ ವೈದ್ಯರು ಕೂಡ ಹೌದು. ಮಕ್ಕಳ ವೈದ್ಯರಾಗಿರೋದ್ರಿಂದ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಅದೇ ರೀತಿಯಲ್ಲಿ ಮಕ್ಕಳಿಗೆ ಆತ್ಮವಿಶ್ವಾಸವನ್ನು ಯಾವ ರೀತಿಯಲ್ಲಿ ಬೆಳೆಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋಣ. ಈಗ ಮೊದಲನೇದಾಗಿ ಮಕ್ಕಳು ಯಾವ ದಿಶೆಯಲ್ಲಿ ಹೋಗ್ತಿದ್ದಾರೆ, ಹೇಗೆ ಬೆಳೆಸಬೇಕು ಅಂತ ಹೇಳ್ತೀರಿ?
ಒಂದ್ಸಲ ಒಂದು ಮಗು, ಆರು ವರ್ಷದ ಮಗು ತನ್ನ ತಂದೆ ಹತ್ರ ಬಂದು ದಿನ ಕಾಡಿಸ್ತಾ ಇರುತ್ತೆ, ಆಟಾಡೋಣ ಬಾರಪ್ಪ, ಆಟಾಡೋಣ ಬಾರಪ್ಪ ಅಂತೇಳಿ. ಆವಾಗ ಆ ಮಗುಗೆ ಆ ತಂದೆಗೆ ಸಿಟ್ಟು ಬಂದು ಏನು ಮಾಡ್ತಾನೆ, ಅವ್ನ ಪೇಪರ್ ಇದ್ದಿದ್ದೆಲ್ಲ ಕಿತ್ಬಿಟ್ಟು ಇದರಲ್ಲಿ ಪ್ರಪಂಚದ ಭೂಪಟದೆ ಸರಿ ಮಾಡ್ಕೊಂಬ ಅಂತ. ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ, ನನಗೆ ಯಾರು ಕೇಳಿದರೆ ಏನಾಗಬೇಕಪ್ಪ ನೀನಂದರೆ ನಾನು ಚೆನ್ನಾಗಿರಬೇಕು ಅಂತ. ನಾನು ಚೆನ್ನಾಗಿರಬೇಕು ಅಂದರೆ ನನ್ನ ಮನೆ ಚೆನ್ನಾಗಿರಬೇಕು, ನಮ್ಮ ಊರು ಚೆನ್ನಾಗಿರಬೇಕು, ನಮ್ಮ ರಾಜ್ಯ ಚೆನ್ನಾಗಿರಬೇಕು, ನಮ್ಮ ದೇಶ ಚೆನ್ನಾಗಿರಬೇಕು, ದೇಶ ಚೆನ್ನಾಗಿರಬೇಕು ಅಂದರೆ ಪ್ರಪಂಚ ಚೆನ್ನಾಗಿರಬೇಕು. ಆ ಮಗು ಅರ್ಥ ಕೊಟ್ಟು ಅದನ್ನು ಅರ್ಥ ಕೊಟ್ಟಾಗ ಅವನು ಮತ್ತೆ ಅವನು ಪೇಪರ್ ಓದ್ತಾ ಕೂತ್ಕೊಂಡಿರ್ತಾನೆ, ಕಿರುಗಣ್ಣಲ್ಲಿ ನೋಡ್ತಾನೆ ಏನು ಮಾಡ್ಬೋದು ಅಂತ. ಮಗು ಇದು ನಾಲ್ಕೈದು ನಿಮಿಷದಲ್ಲಿ ಪ್ರಪಂಚದ ಭೂಪಟವನ್ನು ಜೋಡಿಸ್ಬಿಡುತ್ತೆ. ಅಪ್ಪನಿಗೆ ಆಶ್ಚರ್ಯ, ಹೇಗೆ ಇದು ಆರು ವರ್ಷದ ಮಗು ಕೂಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ. ಆವಾಗ ಅವನು ಅನ್ಕೊತಾನೆ, ನನ್ನ ಮ ನಾನು ಜಾಣ ಆಗಾಗ ನನ್ನ ಮಗು ಕೂಡ ಜಾಣ ಇರ್ಬೋದು ಅಂತ. ಆವಾಗ ಮಗು ಹೇಳುತ್ತೆ, ಅಪ್ಪ ನೀನು ಪ್ರಪಂಚದ ಭೂಪಟವನ್ನು ಜೋಡ್ಸೋಕ್ಕೆ ಹೇಳ್ದೆ, ನನಗೆ ಪ್ರಪಂಚದ ಭೂಪಟದಲ್ಲಿ ಅಮೇರಿಕ ಎಲ್ಲಿ ಬರುತ್ತೆ, ಚೈನಾ ಎಲ್ಲಿ ಬರುತ್ತೆ, ಭಾರತ ಎಲ್ಲಿ ಬರುತ್ತೆ, ಚಿಲಿ ಎಲ್ಲಿ ಬರುತ್ತೆ ಗೊತ್ತಿಲ್ಲ, ಆದರೆ ಒಬ್ಬ ಮನುಷ್ಯನ ಮುಖದಲ್ಲಿ ಮೂಗೆಲ್ಲಿ ಬರುತ್ತೆ, ಕಣ್ಣಲ್ಲಿ ಬರುತ್ತೆ, ಕಿವಿಯಲ್ಲಿ ಬರುತ್ತೆ, ಬಾಯಲ್ಲಿ ಬರುತ್ತೆ ಗೊತ್ತು. ನೀನು ಪ್ರಪಂಚವನ್ನು ಜೋಡಿಸೋದಕ್ಕೆ ಹೇಳ್ದೆ, ನಾನು ಮನುಷ್ಯನನ್ನು ಜೋಡಿಸ್ದೆ, ತನಗೆ ತಾನೇ ಪ್ರಪಂಚ ಸರಿಯಾಯಿತು. ಹಾಗಾಗಿ ಇದನ್ನು ಸರಿಯಾಗಬೇಕಂದ್ರೆ ಯಾರು ಸರಿಯಾಗಬೇಕು? ನಾವು ಸರಿಯಾಗಬೇಕು ಅಂತ ಹೇಳಿ. ಇವತ್ತಿನ ದಿನಮಾನಗಳಲ್ಲಿ ಬಹಳ ವಿಶೇಷ ಕೊರತೆ ಇರೋದು ನಮಗೆ ಒಳ್ಳೆಯ ಸಂಸ್ಕಾರ. ಅದು ಯಾಕೆಂದರೆ ಮಣ್ಣಿಗೆ ಸಂಸ್ಕಾರ ಸಿಕ್ಕರೆ ಮಡಿಕೆ ಆಗ್ತದೆ, ಕಲ್ಲಿಗೆ ಸಂಸ್ಕಾರ ಸಿಕ್ಕರೆ ಶಿಲೆ ಆಗ್ತದೆ, ನೀರಿಗೆ ಸಂಸ್ಕಾರ ಸಿಕ್ಕರೆ ತೀರ್ಥ ಆಗ್ತದೆ, ಅನ್ನಕ್ಕೆ ಸಂಸ್ಕಾರ ಸಿಕ್ಕರೆ ಪ್ರಸಾದ ಆಗ್ತದೆ, ಸಗಣಿಗೆ ಸಂಸ್ಕಾರ ಸಿಕ್ಕರೆ ವಿಭೂತಿ ಆಗ್ತದೆ, ಮನುಷ್ಯನಿಗೆ ಸಂಸ್ಕಾರ ಸಿಕ್ಕರೆ ಮಹಾದೇವ ಆಗ್ತಾನೆ ಅಂತೇಳಿ, ಮಹಾದೇವ ಆಗ್ತಾನೆ. ಹಾಗಾಗಿ ಇವತ್ತು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕೃತಿ ಮತ್ತು ಒಳ್ಳೆಯ ವಿಚಾರಧಾರೆಗಳನ್ನು ಮಕ್ಕಳಿಗೆ ಕೊಡಬೇಕು. ಏನಾಗಿದೆ ಅಂದರೆ ಮಾರ್ಕ್ಸ್ನ ಓಟದಲ್ಲಿ ಎಲ್ಲರೂ ಮಾರ್ಕ್ಸಿಂದ ಓಡ್ತಾ ಇದ್ದಾರೆ. ದಿನದ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಒಂಬತ್ತು ಗಂಟೆ ಶಾಲಾ ಕಾಲೇಜುಗಳಲ್ಲಿ ಶಾಲೆಯಲ್ಲಿ ಕಳೀತಾರೆ ಮಕ್ಕಳು. ಕಷ್ಟಪಟ್ಟಾದರೂ ತಂದೆ ತಾಯಿ ಬಿಡೋದಿಲ್ಲ, ಟ್ಯೂಷನಿಗೆ ಕಳಿಸಾದ್ರೂ ಮತ್ತೆ ಮೂರು ಗಂಟೆ ಓದಿಸ್ತಾರೆ, ಹನ್ನೆರಡು ಗಂಟೆ ಆಯಿತು. ಮಕ್ಕಳು ಎಷ್ಟೊತ್ತು ಮಲಗಬೇಕು ಅಂದರೆ ಆರರಿಂದ ಎಂಟು ಗಂಟೆ ಮಲಗಬೇಕು. ಎಂಟು ಗಂಟೆ ನಿದ್ದೆ, ಹನ್ನೆರಡು ಗಂಟೆ ವಿದ್ಯಾಭ್ಯಾಸಕ್ಕಾದರೆ ಇನ್ನು ಉಳಿಯೋದು ನಾಲ್ಕು ಗಂಟೆ ಮಾತ್ರ. ಆ ನಾಲ್ಕು ಗಂಟೆಯಲ್ಲಿ ಮಕ್ಕಳು ಬೆಳಗ್ಗೆ ಏಳಬೇಕು, ಸ್ನಾನ ಮಾಡಬೇಕು, ತಿಂಡಿ ತಿನ್ನಬೇಕು, ಆಟ ಆಡಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ಟಿ ವಿ ನೋಡಬೇಕು, ಅದಕ್ಕಿಂತ ಮುಖ್ಯವಾಗಿ ಮೊಬೈಲ್ ನೋಡಬೇಕು. ಈ ಸಮಯದಲ್ಲಿ ಈ ರೀತಿ ಸಮಯ ಕಳಿಬೇಕಾದ್ರೆ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರವನ್ನು, ಶಿಸ್ತು ಅಂದರೆ ಏನು, ಆ ದುಡ್ಡಿನ ಕೊರತೆ ಅಂದರೆ ಏನು, ಹಶುವು ಅನ್ನೋದು ಏನು ಅಂತ ಇವು ಕಲಿಸೋದಕ್ಕೆ ಎಲ್ಲಿ ಸಮಯವನ್ನು ನಮಗಿದೆ ಅಂಥೇಳಿ ಇದನ್ನು ಪ್ರತಿಯೊಬ್ಬ ಪೋಷಕರು ಕೂಡ ತಮ್ಮನ್ನು ತಾವು ಕ್ವಶನ್ ಮಾಡ್ಕೊಳ್ಳುವಂಥ ಸನ್ನಿವೇಶ. ಇವತ್ತು ನಾವು ನೋಡುವಂತಹ ಇದರೊಳಗೆ ಎಲ್ಲರೂ ಮಾರ್ಕ್ಸಿಂದ ಓಡ್ತಾ ಇದ್ದಾರೆ.
ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಎಲ್ಲರೂ ಮಾರ್ಕ್ಸ್ನಿಂದ ಓಡುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಮಾರ್ಕ್ಸಿಂದ ಓದೋದಕ್ಕೆ ನಮ್ಮ ಬ್ರೈನ್ನಲ್ಲಿ ಒಂದು ಪಾರ್ಟು ವರ್ಕ್ ಮಾಡಿದಾಗ ಮಾರ್ಕ್ಸ್ ಜಾಸ್ತಿ ಬರುತ್ತೆ, ಆದರೆ ಇನ್ನೊಂದು ಕಡೆ ಬ್ರೈನ್ಗೆ ನಾವು ವರ್ಕನ್ನು ಕೊಡೋದೇ ಇಲ್ಲ. ಆ ಸಂದರ್ಭದಲ್ಲಿ ಸಮತೋಲನ ಕಾಪಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀರಿ?
ಯಾವಾಗಲೂ ರೈಟ್ ಹ್ಯಾಂಡೆಡ್ ಪರ್ಸನ್ನು ನಾವು ಸಾಮಾನ್ಯವಾಗಿದ್ದರೆ ಬಲಗೈ ಉಪಯೋಗಿಸುವಂತಿದ್ದರೆ ಎಡಗೈ brain is dominant brain. So majority of the time ನಮಗೇನಾಗುತ್ತೆ, left brain is dominant brain. ಎಲ್ಲ ಸ್ಟ್ರೆಸ್ಫುಲ್ಲು, ಸ್ಟ್ರೈನ್ಫುಲ್ಲು, ಓದೋದು ಎಲ್ಲ ಟೆನ್ಷನ್ ವರ್ಕ್ ಎಲ್ಲ ಲೆಫ್ಟ್ ಬ್ರೈನಿಗೆ ಹೋಗ್ತದೆ. ಹಾಗಾಗಿ ರೈಟ್ ಬ್ರೈನಿಗೆ ನಾವು ಯಾವಾಗ ಕೆಲಸ ಕೊಡೋದು ಅಂದರೆ ಬ್ರೈನ್ನ ಸಮತೋಲನ ಹೇಗೆ ಕಾಪಾಡೋದು, ಯಾವಾಗ ಇನ್ನೊಂದು ಪಾರ್ಟ್ ಆಫ್ the ಬ್ರೈನಿಗೆ ನಾವು ವರ್ಕನ್ನು ಕೊಡ್ತೀವಿ ಆಗ ಎರಡೂ ಕೂಡ ಸಮತೋಲನವಾಗಿ ಕಾಪಾಡ್ತದೆ, ನಮ್ಮ ಔಟ್ಪುಟ್ ಚೆನ್ನಾಗಿ ಬರ್ತದೆ. ಸೊ ರೈಟ್ ಬ್ರೈನ್ ಅಥವಾ ಅದರ್ ಪಾರ್ಟ್ ಆಫ್ the ಬ್ರೈನ್ನ balance ಮಾಡೋಕ್ಕೆ ಏನೇನು ಕೊಡಬೇಕು ಅಂದರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕೊಡಬೇಕು. ಹಾಗಾಗಿ ಕಂಪಲ್ಸರಿ ಮಕ್ಕಳಿಗೆ ವ್ಯಾಯಾಮ ಇರಬೇಕು, ಆಟೋಟ ಸ್ಪರ್ಧೆಗಳಿರಬೇಕು, ಅಥವಾ ಭರತನಾಟ್ಯ ಅಥವಾ ಡ್ಯಾನ್ಸ್ ಕಾಂಪಿಟೇಷನ್ ಇರ್ಬೋದು, ಈ ರೀತಿಯ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟ್ ಮ್ಯೂಸಿಕ್ ಕಲಿಯೋದಿರ್ಬೋದು, ಚೆಸ್ ಆಡೋದಿರ್ಬೋದು, ಮತ್ತು ಇಂಡೋರ್ ಔಟ್ಡೋರ್ ಗೇಮ್ಸ್ ಇರ್ಬೋದು, what ever it is, ಒಟ್ಟಲ್ಲಿ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕಂಪಲ್ಸರಿ ಮಕ್ಕಳಿಗೆ ಬೇಕು.
ಮಕ್ಕಳಿಗೆ ಈ ರೀತಿಯ ಚಟುವಟಿಕೆಯನ್ನು ಕೊಟ್ಟರೆ ಎಲ್ಲಿ ಮಾರ್ಕ್ಸ್ ಕಡಿಮೆ ಬರುತ್ತೋ ಅನ್ನುವಂಥ ಟೆನ್ಷನ್ನು ಕೂಡ ನಮ್ಮ ಪೋಷಕರಿಗೆ ಇರುತ್ತೆ. ಹಾಗಿದ್ರೆ ಈ ಟೆನ್ಷನ್ನಿಗೆ ಮದ್ದಿಲ್ವಾ?
ಸಿ, ಟೆನ್ಷನಿಗೆ ಮೆಡಿಸಿನ್ ಅಲ್ಲ. ನೀವು ಮೆಡಿಸಿನ್ ಅಂದ ತಕ್ಷಣ ನಿಮಗೊಂದು ಬಂತು. ಈ ಮೆಡಿಸಿನ್ ಅಂದರೆ ಮಾತ್ರೆಗಳು ಅಂತಲ್ಲ. ಬೆಳಿಗ್ಗೆ ಬೇಗ ಏಳೋದು ಒಂದು ಮೆಡಿಸಿನ್, ಬೆಳಿಗ್ಗೆ ಚೆನ್ನಾಗಿ ವ್ಯಾಯಾಮ ಮಾಡೋದು ಒಂದು ಮೆಡಿಸಿನ್, ಬೆಳಿಗ್ಗೆ ಧ್ಯಾನ ಮಾಡೋದು ಒಂದು ಮೆಡಿಸಿನ್, ಚೆನ್ನಾಗಿ ನಿದ್ದೆ ಮಾಡೋದು ಕೂಡ medicine. And the best and most powerful medicine as per science ಅಂದರೆ ನಿದ್ದೆ. ಯಾಕೆ ಅಂದರೆ ನಿದ್ದೆಯಲ್ಲಿ ಬಾಡಿ ರಿಪೇರ್ ಆಗ್ತದೆ, ನಿದ್ದೆಯಲ್ಲಿ ಮೆಮೊರಿ ಚೆನ್ನಾಗಾಗ್ತದೆ, ನಿದ್ದೆಯಲ್ಲಿ ನಮಗೆ ಆಯಸ್ಸು ಜಾಸ್ತಿ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನಿದ್ದೆನೂ ಕೂಡ ಒಂದು ಮೆಡಿಸಿನ್. ಫ್ಯಾಮಿಲಿ ಜೊತೆ ಕೂತು ಊಟ ಮಾಡೋದು ಒಂದು ಮೆಡಿಸಿನ್, ನಗೋದು ಒಂದು ಮೆಡಿಸಿನ್, ಹಾಗಾಗಿ ಸಂತೋಷದಿಂದ ಇರೋದು ಕೂಡ ಒಂದು ಮೆಡಿಸಿನ್. ಸೊ ಹಾಗಾಗಿ ಬರೀ ಇದು ಮೆಡಿಸಿನ್ ಅಂದರೆ ಮಾತ್ರೆ ಅನ್ಕೋಬೇಡಿ, ಇವೆಲ್ಲವೂ ಕೂಡ ಮೆಡಿಸಿನ್ನೇ. ಆ ನಿಟ್ಟಿನಲ್ಲಿ ಈಗ ಎರಡು ಬ್ರೈನ್ನ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ರೈಟ್ ಬ್ರೈನ್ ಅಂದರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ನಾವು ಮಕ್ಕಳಿಗೆ ಇನ್ವಾಲ್ವ್ ಮಾಡಬೇಕು. ಯಾವುದೇ ಒಬ್ಬ ಮನುಷ್ಯನಿಗೆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಬರಬೇಕು, ತಾಳ್ಮೆ ಬರಬೇಕು ಅಂತ ಅಂದರೆ ಒಳ್ಳೆಯ ಉತ್ತುಂಗಕ್ಕೆ ಏರುವಂತಹ ಅವರಿಗೆ ಕೆಪಾಸಿಟಿ ಬಿಲ್ಡಪ್ ಮಾಡಬೇಕು, ಆತ್ಮವಿಶ್ವಾಸ ಬಿಲ್ಡಪ್ ಮಾಡಬೇಕು.
ಡಾಕ್ಟರ್ ಧನಂಜಯ ಸರ್ಜಿ ಅವರು, ತಾವು ಆತ್ಮವಿಶ್ವಾಸವನ್ನು ಬಿಲ್ಡಪ್ ಮಾಡಬೇಕು ಅಂತಂದ್ಬಿಟ್ರೆ, ಹಾಗಿದ್ರೆ ಆತ್ಮವಿಶ್ವಾಸವನ್ನು ಮಕ್ಕಳಲ್ಲಿ ಬಿಲ್ಡಪ್ ಮಾಡೋದು ಹೇಗೆ?
ಇವತ್ತಿನ ದಿನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ನಾವು ನೋಡ್ತಿರೋದು ಆತ್ಮವಿಶ್ವಾಸ ಬೆಳೆಸೋದ್ರಲ್ಲಿ. ಆತ್ಮವಿಶ್ವಾಸ ಆತ್ಮವಿಶ್ವಾಸವನ್ನು ಹಾಳು ಮಾಡ್ತಿರೋದು ಯಾರು ಅಂದರೆ ಪೋಷಕರೇ. ಅದಕ್ಕೊಂದು ಕೆಲವೊಂದು ಎಕ್ಸಾಂಪಲ್ಸ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವಾಗ ಆತ್ಮವಿಶ್ವಾಸವನ್ನು ಮಕ್ಕಳಿಗೆ ಜಾಸ್ತಿ ಮಾಡಬೇಕು ಅಂದರೆ ನಾವು ಯಾವತ್ತೂ ಪಾಸಿಟಿವ್ ಕಮೆಂಟ್ಸ್ ಮಾಡಬೇಕು, ನೆಗೆಟಿವ್ ಕಮೆಂಟ್ಸ್ ಮಾಡಬಾರ್ದು. ಪಾಸಿಟಿವ್ ಕಮೆಂಟ್ಸ್ ಅಂದರೆ ಹೇಗೆ? ನಮಗೆ ಸುಮ್ಮನೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಈಗ ಮಗು ಎಂಟು ಎಂಟು ವರ್ಷ ಮಗು ಆದರೂ ಒಬ್ಬನೇ ರಾತ್ರಿ ಹೊತ್ತು ಬಾತ್ರೂಮಿಗೆ ಹೋಗೋಕೆ ಹೆದರಿಕೆ, ಅಮ್ಮ ಬಾರಮ್ಮ ಲೈಟ್ ಹಾಕ್ಕೊಡು ಅಂತ ಕೇಳ್ತಾನೆ. ಯಾಕೆ ಕೇಳ್ತಾನೆ ಅಂದರೆ ಆ ಹೆದರಿಕೆ ಹುಟ್ಟಿದೇನು, ಅಲ್ಲಿ ಏನಿದೆ, ಕತ್ತೆ ಇದೆ, ಭೂತ ಇದೆ ಅಂತ. ಆ ಹೆದರಿಕೆ ಹುಟ್ಟಿಸಿರೋದು ಯಾರು? ನಾವೇ. ಕರೆಕ್ಟ್ ತಾನೆ? ಹೇಗೆ ಅಂದರೆ ಮಗು ಸಣ್ಣ ಎರಡು ವರ್ಷ ಮಗು ಇದ್ದಾಗ ಮಲ್ಕೋ, ಇಲ್ಲಾಂದರೆ ಕತ್ಲು ತೋರಿಸಿ ಏನು ಬರುತ್ತೆ, ಭೂತ ಬರುತ್ತೆ ಅಂತ ಹೇಳಿದ್ದು. ಹೆದರಿಸಿರೋದು ಯಾರು? ನಾವೇ. ಮಗು ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಹೆದರಿಕೆ ಆಗಿದೆ, ಏನು ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ. ಹೆದರಿಸೋದು ಯಾರು? ಅದು ನಾವೇ. ಓದ್ಕೋ, ಇಲ್ಲಾಂದ್ರೆ ಏನಾಗ್ತೀಯಾ, ಫೇಲ್ ಆಗ್ತೀಯಾ ಅಂತ ಹೇಳಿರೋದು ನಾವೇ, ಹೌದಲ್ವಾ? ಹಾಗಾಗಿ ಈ ಹೆದರಿಕೆಯನ್ನು ಹುಟ್ಟಿಸ್ಬಾರ್ದು. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾದ್ದು ಪಾಸಿಟಿವ್ ಸಜೆಷನ್ಸ್ನ ಕೊಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ನೆಗೆಟಿವ್ ಸಜೆಷನ್ಸ್ನ ಕೊಡಬಾರ್ದು. ಇದು ಒಂದನೇದು ಬಹಳ ಮುಖ್ಯವಾದ ಫಸ್ಟ್ ಪಾಯಿಂಟ್.
ಇದಕ್ಕೆ ಹ್ಮ್
ಎರಡನೇದು, ನಾಲ್ಕು ಪಾಯಿಂಟ್ ಇದೆ. ಎರಡನೇದು, ಇವಾಗ ಏನಾಗಿದೆ, ಸೂಸೈಡಲ್ ಅಟೆಂಪ್ಟ್ಸ್ ತುಂಬ ಜಾಸ್ತಿ. ಏನಕ್ಕೆ ಅಂತಂದರೆ ಈಗ ನೋಡಿರಿ, ಏನು ಮಾರ್ಕ್ಸ್ ಕಮ್ಮಿ ಬಂದಿಲ್ಲ, ಡೆತ್, ಸೂಸೈಡ್ ಮಾಡ್ಕೊಳೋದು, ಆತ್ಮಹತ್ಯೆ ಮಾಡ್ಕೊಳೋದು. ಅದಕ್ಕೆ ಈ ತಂದೆ ತಾಯಿಗಳು ಏನಾಗುತ್ತೆ, ಈಗ ನಾನು ಅಷ್ಟು ಕಷ್ಟಪಟ್ಟೆ, ನಾನು ಅಷ್ಟೆಲ್ಲ ತೊಂದರೆ ಇತ್ತು, ನನಗೆ ಕರೆಂಟ್ ಇರಲಿಲ್ಲ, ಕಿಲೋಮೀಟ್ರ್ ಗಟ್ಟಲೆ ನಡ್ಕೊಂಡು ಹೋಗ್ಬೇಕು, ಹಾಗಾಗಿ ನಮ್ಮ ಮಕ್ಕಳು ಅವೆಲ್ಲ ಮಾಡಬಾರ್ದು ಅಂಥೇಳಿ ಅವರಿಗೆ ತುಂಬ ಚೆನ್ನಾಗಿ ನೋಡ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ. ಎಲ್ಲ ಫೆಸಿಲಿಟಿ, ಏನು ಕೊಟ್ಟರು ಎಸ್, ಏನು ಕೇಳಿದ್ರು ಎಸ್, ಅದು ಬೇಕಪ್ಪ ಎಸ್, ಇದು ಬೇಕಪ್ಪ ಎಸ್, ಎಲ್ಲದೂ ಎಸ್ ಎಸ್.
ಯಾಕೆಂತಂದರೆ ಇಲ್ಲಿಯೂ ಸಮಸ್ಯೆ ಇದೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ. ಇರೋ ಒಬ್ಬ ಮಗನೋ ಮಗಳು ಏನಾದರೂ ಆದರೆ ಸಮಸ್ಯೆ ಅನ್ನೋ ಒಂದು ದೃಷ್ಟಿಯಿಂದ ಮಕ್ಕಳ ಮೇಲೆ ಅಷ್ಟು ಪಾಸಿಟಿವ್ನೆಸ್ಸನ್ನು ಬೆಳೆಸ್ಕೊಂಡಿರ್ತಾರೆ.
ಅದೇ ತಪ್ಪು. ಪ್ರೀತಿ ಹೃದಯದಲ್ಲಿರಬೇಕು, ಮೆದುಳಿಗೆ ಬರಬಾರ್ದು. ಪ್ರೀತಿ ಎಲ್ಲಿರಬೇಕು? ಹೃದಯದಲ್ಲಿರಬೇಕು, ಮೆದುಳಿಗೆ ಬರಬಾರ್ದು. ಯಾವಾಗ ಮೆದುಳಿಗೆ ಬರುತ್ತೋ ಇವೆಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಯಾವಾಗ ಈಗ ಎಸ್ ಎಸ್ ಅಂತ ಹೇಳ್ಬಿಟ್ಟು ಒಂದು ಸಲ ಮದುವೆ ಮಾಡಿಕೊಟ್ಮೇಲೆ ಮಗಳು ಆ ಮಾವನ ಮನೆಗೆ ಹೋದರೆ ಅತ್ತೆ ಸೊಸೆ ಒಂದು ಸಲ ಅತ್ತೆಗೆ ನೋ ಅಂದ ತಕ್ಷಣ ಏನಾಗುತ್ತೆ, ಅಮ್ಮಂಗೆ ಫೋನ್ ಮಾಡ್ತಾರೆ, ಅಮ್ಮ ಹಿಂಗೆ. ಎರಡನೇ ಸಲ ಮಾಡಿದಾಗ ಅಮ್ಮ ಅಂತ, ಮೂರನೇ ಸಲ ಸೂಟ್ ಕೇಸ್ ಎತ್ಕೊಂಡು ಮನೆಗೆ ಬರ್ತಾರೆ. ಇವತ್ತಿನ ಪರಿಸ್ಥಿತಿ ಹಾಗಾಗಿರೋದು. ಯಾವ್ದಾದ್ರು ಎಲ್ಲದರಲ್ಲೂ ಎಸ್ ಎಸ್ ಅಂತ ಹೇಳಿ ಯಾವ್ದಾದ್ರು ಒಂದರಲ್ಲಿ ಫೇಲ್ಯೂರ್ ಫೇಲ್ ಆಯಿತು ಅಂದರೆ ಅದು ತಡ್ಕೊಳೋಂಥ ಶಕ್ತಿನೇ ಇಲ್ಲ, ಹಾಗಾಗಿ ಸೂಸೈಡ್ ಮಾಡ್ಕೊತಾರೆ. ಸೊ ಹಾಗಾಗಿ ಯಾವುದಕ್ಕೆ ಎಸ್ ಅನ್ಬೇಕು ಎಸ್ ಅನ್ಬೇಕು, ಯಾವುದಕ್ಕೆ ನೋ ಅನ್ಬೇಕು ನೋ ಅನ್ನೋದನ್ನೂ ಕಲಿಬೇಕು, ಕಲಿಸ್ಬೇಕು. ಮೂರನೇದು, ಯಾವ್ದಾದ್ರು ಒಂದು ಫಂಕ್ಷನಿಗೆ ಹೋಗ್ಬೇಕಾದ್ರೆ ಮಗು ಬಟ್ಟೆ ಹಾಕ್ಬೇಕಾದ್ರೆ ನಾವೇನು ಮಾಡ್ತೀವಿ, ಬಟ್ಟೆ ತೊಗೊಂಡು ಕೊಡ್ತೀವಿ, ಇದು ಹಾಕೋಮ ಅಂತ. ಸಣ್ಣದು ವಿಚಾರ ಸಣ್ಣದು, ಬಟ್ ನಾನು ಹೇಳ್ತಿರೋದು ಅದನ್ನೇ. ಇದರೊಳಗೆ ಯಾವುದು ನಿನಗೆ ಚೆನ್ನಾಗಿ ಕಾಣುತ್ತೆ ಅದು ಹಾಕೋ ಅಂತಂದರೆ ಮಗು, ಓ ನಾನು ಇದನ್ನು ಹಾಕೊಂಡ್ರೆ ಹೇಗೆ ಕಾಣುತ್ತೆ, ಇದನ್ನು ಹಾಕ್ಕೊಂಡ್ರೆ ಹೇಗೆ ಕಾಣುತ್ತೆ, ಇದನ್ನು ಹಾಕ್ಕೊಂಡ್ರೆ ಹೇಗೆ ಕಾಣುತ್ತೆ ಅಂತ ಅವರಿಗೆ ಕಲ್ಪನೆ ಬರ್ತದೆ. ಸೊ ಅಲ್ಲೂ ಕೂಡ ನಾವು ಡಿಪೆಂಡೆನ್ಸಿ ಕ್ರಿಯೇಟ್ ಮಾಡಬಾರ್ದು. ನಾವೇನು ಮಾಡ್ತೀವಿ, ಮಗುಗೆ ಏನು ಮಾಡ್ತೀವಿ, ಇದು ತಗೋ ಹಾಕು ಅಂತ. ಸೊ ನಾವು ಯಾವಾಗಲೂ ಆಪ್ಷನ್ಸ್ ಕೊಡಬೇಕು, ಡಿಸಿಷನ್ಸ್ ಮೇಕರ್ ಆಗಬಾರ್ದು. ಆವಾಗ ಅವರ ಯೋಚನಾ ಶಕ್ತಿ ಚೆನ್ನಾಗಾಗ್ತದೆ. ನಾಲ್ಕನೇ ಅಂಶ, ಸಾಮಾನ್ಯವಾಗಿ ಮಕ್ಕಳು ಆಟ ಆಡ್ಬೇಕಾದ್ರೆ ಗಲಾಟೆ ಮಾಡ್ಕೊಂಡು ಬರ್ತಾರೆ. ಗಲಾಟೆ ಮಾಡ್ಕೊಂಡು ಬಂದಾಗ ಅಮ್ಮ ಅವನು ಸೇರಿಸ್ತಾ ಇಲ್ಲ, ಆಟದಿಂದ ಹೊರಗೆ ಹಾಕ್ಯಾನೆ, ಬಾರಮ್ಮ ಹೇಳು ಅಂತ. ಅವಾಗ ನೀವು ಹೋಗಿ ಅದನ್ನು ಜಗಳ ಬಿಡಿಸ್ಬಾರ್ದು. ಜಗಳ ಅವ್ರು ಆಡಿದ್ದು ಅವರೇ ಬಿಡಿಸ್ಕೋಬೇಕು. ಶಾಲೆಯಲ್ಲಿ ಯಾವ್ದಾದ್ರು ಒಂದು ಟೀಚರು ಪೆಟ್ಟು ಕೊಟ್ಟು ಹೋಗಿ ಹೇಳಿದರೆ, ಕಂಪ್ಲೇಂಟ್ ಮಾಡಿದ ತಕ್ಷಣ ನೀವು ಹೋಗಿ ಟೀಚರ್ ಹತ್ರ ಜಗಳ ಆಡ್ತೀರಾ. ಅದು ಬಿಟ್ಟು ಯಾಕೆ ಟೀಚರ್ ನಿನಗೆ ಹೊಡೆದಿದ್ದಾರೆ, ಯಾಕೆ ನಿನಗೆ ಬೈದಿದ್ದಾರೆ, ಪನಿಷ್ಮೆಂಟ್ ಯಾಕೆ ಕೊಟ್ಟಿದ್ದಾರೆ, ಅದನ್ನು ಅರ್ಥ ಮಾಡಿಕೊಂಡು ಸರಿ ಮಾಡ್ಕೊ ಅಂತ ಹೇಳುವ ಹೇಳುವಂಥ ವ್ಯಕ್ತಿತ್ವ ನಾವು ಬೆಳೆಸ್ಕೋಬೇಕು. ಹಾಗಾಗಿ they have to fight their own battle, ನಾವು ಅದಕ್ಕೆ ಇಂಟರ್ಫಿಯರ್ ಆಗಬಾರ್ದು. ಈ ನಾಲ್ಕು ಅಂಶಗಳನ್ನು ನಾವು ಮಾಡಿದ್ರೆ ಖಂಡಿತವಾಗ್ಲೂ ಮಕ್ಕಳ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ. ಸೊ ಅದಕ್ಕೋಸ್ಕರ ಈ ನಾಲ್ಕು ಅಂಶಗಳನ್ನು ಇವತ್ತಿನ ಬಹಳಷ್ಟು ಕೊರತೆ ಇರೋದು ಯಾವುದು ಅಂದರೆ ಈ ಆತ್ಮವಿಶ್ವಾಸದ ಕೊರತೆ ಅಂತೇಳಿ.
ಈ ಆತ್ಮವಿಶ್ವಾಸವನ್ನು ಬೆಳೆಸುವುದಕ್ಕೆ ಅದಕ್ಕೆ ತಮಾಷೆಯಾಗಿ ಹೇಳ್ತಾರೆ, ಒಂದು ಗ್ಲಾಸಿನಲ್ಲಿ ಅರ್ಧ ಗ್ಲಾಸು ನೀರು ತುಂಬಿದ್ರೆ ಪಾಸಿಟಿವ್ ಇರೋನು ನೋಡೋ ಅಂಥದ್ದೇ ಬೇರೆ, ನೆಗೆಟಿವ್ ಇರೋನು ನೋಡೋ ಅಂಥದ್ದೇ ಬೇರೆ. ಪಾಸಿಟಿವ್ ಇರೋನು ಅರ್ಧ ಗ್ಲಾಸು ತುಂಬಿದೆ ಅಂತ ಹೇಳ್ತಾನೆ, ನೆಗೆಟಿವ್ ಇರೋನು ಬರೇ ಅರ್ಧ ಗ್ಲಾಸ್ ಇದೆ ಅಂತ ಹೇಳ್ತಾನೆ. ಈ ರೀತಿಯ ಮನೋಭಾವ ಬೇಡ ಅಂತ ಹೇಳ್ತಾರೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ.
ಖಂಡಿತವಾಗ್ಲೂ ನಾವು ಯಾವಾಗಲೂ ಮಕ್ಕಳಿಗೆ ಪಾಸಿಟಿವ್ ಮನೋಭಾವನೆಯನ್ನೇ ಕಲಿಸ್ಬೇಕು.
ಹ್ಮ್
ಪಾಸಿಟಿವ್ ಮನೋಭಾವನೆ ಕಲಿಸೋದ್ರ ಜೊತೆಗೆ ಬಹಳ ಮುಖ್ಯವಾಗಿ ಪಾಸಿಟಿವ್ ಆ್ಯಟಿಟ್ಯೂಡ್ ಕಲಿಸ್ಬೇಕು. ಪಾಸಿಟಿವ್ ಆ್ಯಟಿಟ್ಯೂಡ್ ಕಲಿಸ್ಬೇಕು.
ಇದು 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 ಬಹಳ ಮುಖ್ಯ.
ಬಹಳ ಮುಖ್ಯವಾಗಿ ಬೇಕಾಗಿರೋದು ಪಾಸಿಟಿವ್ ಆ್ಯಟಿಟ್ಯೂಡ್.
ಹೌದು,
ಆ ಪಾಸಿಟಿವ್ ಆ್ಯಟಿಟ್ಯೂಡ್ ಕಲಿಸೋದ್ರಲ್ಲಿ ನಾವೆಲ್ಲೋ ಒಂದು ಕಡೆ ವಿಫಲವಾಗಿದ್ದೇವೆ ಅಂತ ಅನಿಸುತ್ತೆ.
ಇದು ಕೂಡ ಮಾನಸಿಕ ಆರೋಗ್ಯವನ್ನು ಕೆಡಿಸ್ತಾ ಇದೆಯಾ?
ವಿಫಲವಾಗಿದ್ದೇವೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾನ ಮಾನಸಿಕ ಆರೋಗ್ಯವನ್ನು ಕರ್ ಕೆಡಿಸ್ತದೆ.
ಹ್ಮ್
ಈ ಪಾಸಿಟಿವ್ ಆ್ಯಟಿಟ್ಯೂಡ್ನ ನನಗೆ ಒಂದು ಒಂದೆರಡು ಎಕ್ಸಾಂಪಲ್ಸ್ ಬರ್ತದೆ. ಅಮೇರಿಕದ ಆರೆಂಜ್ ಊರಲ್ಲಿ ಫ್ಯಾಕ್ಟ್ರಿಗಳು ದಗ ದಗ ಹರಿದು ಒಂದು ಲ್ಯಾಬ್, ಸೈನ್ಸ್ ಲ್ಯಾಬು ಉರಿತಾ ಇರಬೇಕಾದ್ರೆ ಅವನ ಮಗ ಓಡ್ ಬರ್ತಾನೆ. ಮೋ ಓಡ್ ಬಂದಾಗ, ಅಪ್ಪ ಏನಿದು ಇಷ್ಟೊಂದು ಬೆಂಕಿ ಹತ್ತಿದೆ, ಏನು ಮಾಡೋದು ಅಂತ. ಅದಕ್ಕೆ ಅವನು ಹೇಳ್ತಾನೆ, ನಿಮ್ಮ ಅಮ್ಮನ ಕರ್ಕೊಂಡು ಬಾ, ನಿಮ್ಮಮ್ಮನ ಇಷ್ಟೊಂದು ದಗ ದಗ ಉರಿಯೋ ಬೆಂಕಿ ನಿನ್ನ ಜೀವಮಾನದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇವನಿಗೆ ಟೆನ್ಷನ್ ಆಗಿಬಿಡುತ್ತೆ, ಏನು ಅಪ್ಪಂಗೆ ಏನು ತಲೆ ಕೆಟ್ಟಿದ್ಯಾ ಅಂಥೇಳಿ. ಅರು ಎಪ್ಪತ್ತು ವರ್ಷದ ಮುದುಕ ಹೇಳುವಂಥ ಮಾತು. ನೆಕ್ಸ್ಟ್ ಡೇ ಪ್ರೆಸ್ ರಿಪೋರ್ಟಲ್ಲಿ ಬಂದು ಕೇಳಿದಾಗ ಪ್ರೆಸ್ಸಲ್ಲಿ ಕೇಳ್ತಾರೆ, ಇದೆಲ್ಲ ನಿನ್ನ ಲ್ಯಾಬೆಲ್ಲ ನಷ್ಟವಾಗಿ ಹೋಗಿದೆ, ಏನು ಮಾಡ್ತೀಯ ಅಂತ. ಆ ಲ್ಯಾಬನ್ನ ಮಾಡಬೇಕಾದ್ರೆ, ಎಷ್ಟೊಂದು ಲ್ಯಾಬ್ ಮಾಡಬೇಕಾದ್ರೆ ಏನೇನು ಮಿಸ್ಟೇಕ್ ಮಾಡಿದ್ದೆ ಅಂತ ಗೊತ್ತಾಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಮತ್ತೆ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಆ ಉತ್ತರ ಕೊಟ್ಟಿದ್ದು ಯಾರು ಅಲ್ಲ, ಥಾಮಸ್ ಆಲ್ವಾ ಎಡಿಸನ್. ಅಂದರೆ ಯಾ ಎಷ್ಟು ಇಷ್ಟರ ಮಟ್ಟಿಗೆ ಅವರಿಗೆ ಹೇಗೆ ಆ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಎಲ್ಲ ಕಡೆ ಆ ಕಥೆನ ನಾವು ಕೇಳಿದ್ದೇವೆ. ಅಂದರೆ ಅವನು ಎಡಿಸನ್ಗೆ ಮಾತು ಬರ್ತಿರಲ್ಲ. ಆವಾಗ ಆ ಮಗು ಶಾಲೆಯಿಂದ ಬಂದಾಗ ಒಂದು ಚೀಟಿನ ತಂದು ಕೊಡ್ತದೆ ತಾಯಿಗೆ. ಆ ತಾಯಿ ಆ ಚೀಟಿನ ನೋಡಿಬಿಟ್ಟು ಕಣ್ಣಲ್ಲಿ ತಾಯಿ ನೀರು ಬರ್ತದೆ. ಮಗು ಕೇಳುತ್ತೆ ಏನು ಅಂತ. ಏನಿಲ್ಲ, ನೀನು ತುಂಬ ಬ್ರಿಲಿಯಂಟ್, ನೀನು ತುಂಬ ಮೇಧಾವಿ, ನಿನಗೆ ಪಾಠ ಹೇಳ್ಕೊಡೋಕ್ಕೆ ಶಾಲೆಯಲ್ಲಿ ಆಗಲ್ಲಂತೆ, ನೀನು ಮನೆಯಲ್ಲೇ ಕಲ್ತ್ಕೊ ಅಂತ. ಆ ಮಗು ಅದನ್ನು ನಿಜ ಅಂದ್ಕೊಂಡು ನಂಬ್ಕೊಂಡು ಅವನು ಮನೆಯಲ್ಲೇ ಕಲಿತಾನೆ. ಅವರು ತಾಯಿ ತೀರ್ಕೊಂಡ್ಮೇಲೆ ಆ ಸ ಬ ಅದನ್ನು ಅಲ್ಮೇರದಲ್ಲಿ ಆ ಚೀಟಿ ಸಿಗ್ತದೆ. ಆ ಚೀಟಿಲಿ ಬರೆದಿದೆ, ನಿಮ್ಮ ಮಗು ಪ ಪೆದ್ದು, ಅವನಿಗೆ ಮಾನಸಿಕ ರೋಗ ತಜ್ಞರ ಹತ್ರ ತೋರಿಸು ಅಂತ ಹೇಳಿ. ಅಂಥ ನೆಗೆಟಿವಿಟಿನ ತಾಯಿ ಪಾಸಿಟಿವಿಟಿಯಾಗಿ ಕನ್ವರ್ಟ್ ಮಾಡಿದ. ಮನೆಯಲ್ಲಿ ಕಲಿತು ಮುಂದೆ ಸುಮಾರು ಸಾವಿರಷ್ಟು ಇನ್ವೆನ್ಷನ್ ಮಾಡುವಂಥ ಒಬ್ಬ ಫೇಮಸ್ ವಿಜ್ಞಾನಿ ಆಗ್ತಾನೆ, ಅವನೇ ಥಾಮಸ್ ಆಲ್ವಾ ಎಡಿಸನ್. ಹಾಗಾಗಿ ಆ ಪಾಸಿಟಿವ್ ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ಬಹಳ ಮುಖ್ಯವಾಗಿ ಬೇಕು.
ಇದನ್ನು ನಾವು ಬಹಳಷ್ಟು ವಿಜ್ಞಾನಿಗಳ ಒಂದು ಕಥೆಗಳಲ್ಲಿ ನೋಡ್ತೇವೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ.
ಅವರ ತಾಯಿ ಖಂಡಿತವಾಗ್ಲು
ಅವರು ಎಲ್ಲೂ ಕೂಡ ತಾವು ಫೇಲ್ಯೂರ್ ಅಂತ ಅಂದ್ಕೊಳ್ಳೋದಿಲ್ಲ, ತಮ್ಮ ಎಕ್ಸ್ಪೆರಿಮೆಂಟನ್ನು ಎಲ್ಲಿಯವರೆಗಾಗುತ್ತೋ ಅಲ್ಲಿವರೆಗೆ ಮಾಡ್ತಾನೆ ಹೋಗ್ತಾರೆ, ಸಕ್ಸಸ್ ಸಿಗೋವರೆಗೂ.
ಫೇಲ್ಯೂರ್ ಸಿಗೋರ್ಗು. ಹೌದು, ಅಮಿತಾಬ್ ಬಚ್ಚನ್ ಎಕ್ಸಾಂಪಲ್ ತೊಗೊಂಡ್ರು, ಅರವತ್ತು ಅರವತ್ತೈದನೇ ವರ್ಷದಲ್ಲಿ ಅವರು A B company company A B C ಕಂಪ್ನಿಯಲ್ಲಿ ಪೂರ್ತಿ ಫೇಲ್ಯೂರ್ ಆಗಿ ಪೂರ್ತಿ ಕಚ್ಚಿ ನೆಲ ಕಚ್ಚಿದ್ರೂ ಕೂಡ ಮತ್ತೆ ಪುಟ್ಟಿದು ಬರುವಂಥ ಶಕ್ತಿ ಅಮಿತಾಬ್ ಬಚ್ಚನಿಗೆ ಇತ್ತು ಅಂದರೆ ಅದು ಅದೇ ಪಾಸಿಟಿವ್ ಆ್ಯಟಿಟ್ಯೂಡ್. ಆ ರೀತಿಯ ಪಾಸಿಟಿವ್ ಆ್ಯಟಿಟ್ಯೂಡ್ನ ನಾವು ಮಕ್ಕಳಿಗೆ ಬೆಳೆಸಬೇಕು. ಕಷ್ಟ ಬಂದಾಗ ಅದನ್ನು ಅದನ್ನು ಮೀರಿ ಚಿಮ್ಮಿ ಹೊರಗೆ ಬರುವಂಥ ಆ್ಯಟಿಟ್ಯೂಡ್ನ ನಾವು ಮಕ್ಕಳಿಗೆ ಕಲಿಸೋದು ಬಹಳ ಮುಖ್ಯ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಈ ಮಾತನ್ನು ಕೇಳಿದಂಥ ಪೋಷಕರು ಮಕ್ಕಳಿಗೆ ಈ ರೀತಿಯ ಆತ್ಮವಿಶ್ವಾಸವನ್ನು ತುಂಬಲಿ, ನೀವು ಹೇಳಿದ ರೀತಿಯಲ್ಲಿ ಬೆಳೆಸಲಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಇದುವರೆಗೆ ಪೋಷಕರು ಮಕ್ಕಳನ್ನು ಬೆಳೆಸುವ ವಿಧ ಮತ್ತು ಆತ್ಮವಿಶ್ವಾಸ ಈ ಕುರಿತು ಸರ್ಜಿ ಗ್ರೂಪ್ ಆಫ್ ಹಾಸ್ಪಿಟಲ್ನ ಚೇರ್ಮನ್ ಮತ್ತು ವಿಧಾನ ಪರಿಷತ್ತಿನ ಶಾಸಕರು ಹಾಗೂ ಮಕ್ಕಳ ತಜ್ಞರಾದಂತಹ ಡಾಕ್ಟರ್ ಧನಂಜಯ ಸರ್ಜಿ ಅವರೊಂದಿಗಿನ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ S R Bhat.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.